ಅಣ್ಣ ಕಾಲ್ ತೆಗಿಯೋಣ ಪ್ಲೀಸ್, ಇದ್ದು ತೆಗಿಯೋಣ, ನೋವ್ತಿದೆ.
ಗಾಡಿ ತೆಗಿಯಾಕ ಬರಂಗಿಲ್ಲ ಈಗ. ಅಣ್ಣ ತೆಗಿ ಹಂಗೇನು.
ಈ ಗಾಡಿ ಯಾರ?
ಅಣ್ಣ ತೆಗೀರಣ್ಣ, ಈ ಗಾಡಿ ತೆಗಿಲಿಕ್ಕೆ ಅಣ್ಣ ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಕಾಲ್ ನೋವ್ತಿದೆ ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಕಾಲ್ ಗಿರಣ ಬೇಗ,
ಸ್ವಲ್ಪ ಮುಂದ್ ತೋನ ಸ್ವಲ್ಪ.
ಏ ಅಣ್ಣ ತೆಗಿ ಅಂದ್ರೆ ಇಲ್ಲಿ ಪ್ರಾಬ್ಲಮ್ ಆಗತ್ತ ಅಣ್ಣ.
ಕಾಲ್ ಸಿಕ್ಕಾಕೊಂಡದೆ ಪ್ಲೀಸ್ ಅಣ್ಣ.
ನಿಮ್ ನೀವು ನೋಡ್ಕೊಂಡ್ರೆ ಅವ್ರದ್ದು ಯಾರು ನೋಡ್ತಾರ ಅಲ್ಲಿ?
ಅಲ್ಲ ಅಣ್ಣ ಒಂಚೂರು ತೆಗೀರಿ, ನಾವು ನೋಡ್ಕೊಳ್ತೀವಿ, ತೆಗೀರಣ್ಣ ಒಂಚೂರು ಗಾಡಿ ಹಿಂದೆ ಎಳೀರಿ ಪ್ಲೀಸ್, ಎಲ್ಲ ಸತ್ತೋಗ್ತೀವಿ ನಾವು. ಅಣ್ಣ ಒಂಚೂರು ಗಾಡಿ ತೆಗೀರಣ್ಣ, ಮುಂದಾದ್ರೂ ತೆಗೀರಣ ಅಣ್ಣ, ಮುಂದ್ ತೆಗೀರಣ ಅಣ್ಣ, ಮುಂದ್ ತೆಗೀರ.
ಅವ್ರ ಗಾಡಿ
ಏ ನಾಲ್ಕು ಜನ ಇದ್ದೀರಣ್ಣ, ತೆಗೀರಣ್ಣ, ಕಾಲ್ ನೋವ್ತಿದೆ ಅಣ್ಣ, ಸಿಕ್ಕಾಪಟ್ಟೆ ನೋವ್ತಿದೆ ಅಣ್ಣ, ತೆಗಿ ಗಾಡಿ.
ಅವ್ವ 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 ಅಣ್ಣ, ಕಾಲು ನೋವ್ತಾಯ್ತು.
ಬಿಡು ಬಿಡು ಬಿಡು. ಏನಾದ್ರು ಇದ್ರು ಏನಾದ್ರು ಇದ್ರು.
ತಳಗೇನಾದ್ರೂ ತಳಗೆ ಇಲ್ಲಿಡ್ರಿ ಇಲ್ಲಿಡ್ರಿ ಇಲ್ಲಿಡ್ರಿ.
ಅವ್ವ.
ಅಣ್ಣ ಇದು ಯಾರ್ಗ್ ಮಾತಾಡ್ಬೇಕ್ರಿ ಈಗ? ಯಾರ್ಗ್ ಮಾತಾಡ್ಬೇಕ್ರಿ ಇದ್ರ ಬಗ್ಗೆ, ಕಂಪ್ಲೇಂಟ್ ಬಗ್ಗೆ? ಏನ್ ಇದು ನೀವು ಬಂದಿದ್ ಈಗ ಮಾಡಿದ ಕೆಲ್ಸಕ್ಕ, ಈಗ ನೀವು ಮಾಡಿದ ಕೆಲ್ಸಕ್ಕ ಈಗ ಯಾರ್ಗ್ ಮಾತಾಡ್ಬೇಕು ನಾವು?
ಮತ್ತ ಕಾಲ್ ಹಚ್ತಾ ಬಡಿಲಿಲ್ಲ ನೀವು ಮಾತಾಡಿಲ್ಲ.
ಆ ಈಗ ಯಾರ್ಗ್ ಮಾತಾಡ್ಬೇಕು ನಾವು?
ಮತ್ತ ಅವ್ರು ಮೇಡಮ್ ಮಾತಾಡತ್ತಾರ ನಮಗ, ನಾವು ಆಂಬುಲೆನ್ಸ್ ಕರೆಸಿ ಬ್ಯಾಡ ಅಂತ ಅಂದೇವಂತ್ರಿ.
ಈಗ ಯಾರ್ಗ್ ಮಾತಾಡ್ಬೇಕು ನಾವು? ಆ ಬ್ಯಾಡ ಅಂತೇವೆ ನಾವು. ಆಂಬುಲೆನ್ಸ್ ಕರೀಸಿ, ಆಂಬುಲೆನ್ಸ್ ಬರೋ ಟೈಮಿಂಗ್ ಇದ್ ನಿಮ್ದು.
ಇದು ಆಕ್ಸಿಡೆಂಟ್ ಆಗಿ ಗಂಟೆ ಆತ, ಏಳು ಗಂಟೆ
ಇನ್ ಈಗ ಬರ್ತೀರಿ? ಜೀವ ಮನುಷ್ಯ ಸಾಯಾಕ್ ಬಂದಾಗ ಆಂಬುಲೆನ್ಸ್ ಬರ್ತಾವ ಇಲ್ಲಿ.
ಎತ್ತಿರಿ ಒಳಗ್ ಸಿಕ್ಕೊಂಡಾರ್ರಿ ಪೊಲೀಸವ್ರು, ನೋಡ್ಯಾರ್ರಿ ನಮಗ್ ನೋಡಿ ಆದ್ರೂ
ಗಾಡಿ ನಂಬರ್ ಏನೈತ್ ನೋಡಿದ? ಆ, ಬಾಯಿ ಮುಚ್ಕೊಂಡ ಸುಮ್ನೆ ಇರ್ತೀರಿ ನಿಮ್ಮತ್ ನೀವು? ಅಲ್ಲ ಮತ್ ಏನ್ ಹೇಳ್ಬೇಕಂದ್ರೆ ಹೇಳ್ರಿ, ಮತ್ ಆಂಬುಲೆನ್ಸ್ ಅಂತ ಕೊಡ್ತೀರಿ ನೀವು.
ಅವ್ರ ಮೇಡಮ್ ನಂಬರ್ ಕೊಡ್ರಿ, ಮೇಡಮ್ ನಂಬರ್ ಕೊಡ್ರಿ, ಮೇಡಮ್ ನಂಬರ್ ಕೊಡ್ರಿ.
ಗೊತ್ತಾಕತ್ತಿಲ್ಲ ನಿಮ್ಗೆ? ಆ ಗೊತ್ತಾಕತ್ತಿಲ್ಲ? ಆ ಏ ಏನ್ರಿ ಕಾಲ್? ನಾವ್ ಆಂಬುಲೆನ್ಸ್ ಕರೆದ್ ಬ್ಯಾಡ ಅಂತೀವಿ ಇಲ್ಲಿ.
ಹಂಗಿರಲ್ರಿ ಅದ. ಒಂದ್ಸಲ ಕಾಲ್ ಮಾಡಿದ್ರ
ಆ ಆಂಬುಲೆನ್ಸ್ ಎದಕ್ಕೈತಿ? ಹಡ್ಸಾಕೈತಿ ಆಂಬುಲೆನ್ಸ್?
ಕ್ಲಿಯರ್ ಯಾಕೆ ಯಾರು?
ಆ ಹಡ್ಸಾಕೈತಿ ಆಂಬುಲೆನ್ಸ್? ಆ ನೀವ್ ಅಲ್ರಿ ಸರ್, ಅವಾಜ್ ಅಂದ್ರ ಸರ್ ಮತ್ ಪಬ್ಲಿಕ್ ಎದಕ್ ಇಟ್ಟಿರಿ ನೀವು ಆಂಬುಲೆನ್ಸ್? ಮತ್ ನಾವ್ ಪೊಲೀಸ್ ಕಂಪ್ಲೇಂಟ್ ಆದ್ರೂ ಕೊಡ್ತೇವ್ರಿ ಅದಕ್ಕೆ ನಾವು. ಯಾಕಂದ್ರೆ ಇಂತ ಆಂಬುಲೆನ್ಸ್ ದವ್ರ ಇದ್ರ ಜೀವ ಸಾಯಿಸೋರ್ ನೀವು. ಏನ ಇಂತ ಆಂಬುಲೆನ್ಸ್ ಇದ್ದವ್ರೆ ಜೀವ ತಗೊಂತೀರಿ ನೀವು, ಜೀವ ಏನ ಜೀವ ತಗೊಳೋರ್ ನೀವು ಎಲ್ಲಾರು. ಹಿಂಗ ಆಂಬುಲೆನ್ಸ್ ಎದಕ್ ಇಟ್ರಿ ಮತ್ತೆ? ಅಲ್ರಿ.